ಶಿಲ ಸಮರದಿ ಕಳೆ ಮಧುರದಿ ಸವಿಯಾದ ಭಾರತ, ನದಿ ತೊರೆಗಳ ಮಧುಪಾನರಿಸಿ ಸ್ನೇಹದಮೃತ. ಶಿಲ ಸಮರದಿ ಕಳೆ ಮಧುರದಿ ಸವಿಯಾದ ಭಾರತ, ನದಿ ತೊರೆಗಳ ಮಧುಪಾನರಿಸಿ ಸ್ನೇಹದಮೃತ. ಹೋರಾಟ ಯುದ್ಧವ ಮಾಡಿದರು, ಭವ್ಯ ಭಾರತ ಮಣ್ಣನ್ನುಳಿಸಿದರು. ಹಾರಾಟ ಚೀರಾಟ ಲೆಕ್ಕಿಸದೆ ತಮ್ಮ ಜೀವವ ನಾಡಿಗೆ ನೀಡಿದರು. ಹೋರಾಟ ಯುದ್ಧವ ಮಾಡಿದರು, ಭವ್ಯ ಭಾರತ ಮಣ್ಣನ್ನುಳಿಸಿದರು. ಹಾರಾಟ ಚೀರಾಟ ಲೆಕ್ಕಿಸದೆ ತಮ್ಮ ಜೀವವ ನಾಡಿಗೆ ನೀಡಿದರು. ಗಾಂಧೀಜಿ ನೇತಾಜಿ ನೆಹರಂದು ಸಾರಿದ ಹಿಂಸೆಯ ಸವಿನುಡಿಗಳು, ಗಾಂಧೀಜಿ ನೇತಾಜಿ ನೆಹರಂದು ಸಾರಿದ ಹಿಂಸೆಯ ಸವಿನುಡಿಗಳು. ಟಿಪ್ಪು ಸುಲ್ತಾನ್ ಹೈದರಾಲಿ ನಮ್ಮ ನಾಡ ದೊರೆಗಳು, ಕಾವೇರಿ ಗಂಗಾ ತುಂಗ ಹೆಸರಾಂತ ನದಿಗಳು. ಟಿಪ್ಪು ಸುಲ್ತಾನ್ ಹೈದರಾಲಿ ನಮ್ಮ ನಾಡ ದೊರೆಗಳು, ಕಾವೇರಿ ಗಂಗಾ ತುಂಗ ಹೆಸರಾಂತ ನದಿಗಳು. ಶಿಲ ಸಮರದಿ ಕಳೆ ಮಧುರದಿ ಸವಿಯಾದ ಭಾರತ, ನದಿ ತೊರೆಗಳ ಮಧುಪಾನರಿಸಿ ಸ್ನೇಹದಮೃತ. ಶಿಲ ಸಮರದಿ ಕಳೆ ಮಧುರದಿ ಸವಿಯಾದ ಭಾರತ, ನದಿ ತೊರೆಗಳ ಮಧುಪಾನರಿಸಿ ಸ್ನೇಹದಮೃತ. ಕನ್ನಡ ಮಾತೆಯ ಮಣ್ಣಿನಲ್ಲಿ ಹಿಂದೂ ಕ್ರೈಸ್ತ ಮುಸಲ್ಮಾನ ಕೂಡಿರಲಿ, ಜೈನರು ಬುದ್ಧರು ಜೀವಿಸಲಿ, ದ್ವೇಷ ಮತ್ಸರ ಭಾವನೆ ಓಡಿಸಲಿ. ಕನ್ನಡ ಮಾತೆಯ ಮಣ್ಣಿನಲ್ಲಿ ಹಿಂದೂ ಕ್ರೈಸ್ತ ಮುಸಲ್ಮಾನ ಕೂಡಿರಲಿ, ಜೈನರು ಬುದ್ಧರು ಜೀವಿಸಲಿ, ದ್ವೇಷ ಮತ್ಸರ ಭಾವನೆ ಓಡಿಸಲಿ. ದೇವನ ಆಲಯ ಚರ್ಚಿನ ಜೊತೆಗೆ ಪುಣ್ಯ ಮಿನಾರದ ಮಧುವಲಿ, ದೇವನ ಆಲಯ ಚರ್ಚಿನ ಜೊತೆಗೆ ಪುಣ್ಯ ಮಿನಾರದ ಮಧುವಲಿ. ಈ ತೇಗಲು ಶ್ಲೋಕಗಳು ಬೈಬಲ್ ಗ್ರಂಥವು, ಈ ಲೋಕಕ್ಕೆ ಚಿರಸ್ಫೂರ್ತಿಯು ಕುರ್ಆನ್ ಸೂಕ್ತವು. ಈ ತೇಗಲು ಶ್ಲೋಕಗಳು ಬೈಬಲ್ ಗ್ರಂಥವು, ಈ ಲೋಕಕ್ಕೆ ಚಿರಸ್ಫೂರ್ತಿಯು ಕುರ್ಆನ್ ಸೂಕ್ತವು. ಶಿಲ ಸಮರದಿ ಕಳೆ ಮಧುರದಿ ಸವಿಯಾದ ಭಾರತ, ನದಿ ತೊರೆಗಳ ಮಧುಪಾನರಿಸಿ ಸ್ನೇಹದಮೃತ. ಶಿಲ ಸಮರದಿ ಕಳೆ ಮಧುರದಿ ಸವಿಯಾದ ಭಾರತ, ನದಿ ತೊರೆಗಳ ಮಧುಪಾನರಿಸಿ ಸ್ನೇಹದಮೃತ.